ಹಾಸ್ಟೆಲ್ ನೌಕರರ ಬೇಡಿಕೆಗಳು ಈಡೇರಲೇಬೇಕು, ಈಡೇರಲೇಬೇಕು. ಹಾಸ್ಟೆಲ್ ನೌಕರರ ಬೇಡಿಕೆಗಳು ಈಡೇರಿಸುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹಾಸ್ಟೆಲ್ ನೌಕರರ ಗೋಳು ಕೇಳದೇ ಇರುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹಾಸ್ಟೆಲ್ ನೌಕರರ ಗೋಳು ಕೇಳದೇ ಇರುವಂತಹ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಜಾರಿ ಆಗಲೇಬೇಕು, ಆಗಲೇಬೇಕು. ಬಾಕಿ ಇರುವ ಪಿ ಎಫ್ ಹಣ ಜಮಾ ಮಾಡಲೇಬೇಕು, ಮಾಡಲೇಬೇಕು. ಹೆಚ್ಚುವರಿ ನೌಕರರನ್ನ ಕೂಡಲೇ ಕೆಲಸಕ್ಕೆ ಪಡೆಯಲೇಬೇಕು, ಪಡೆಯಲೇಬೇಕು. ವಾರಕ್ಕೆ ಒಂದು ರಜಾ ಕೊಡಲೇಬೇಕು, ಕೊಡಲೇಬೇಕು. ಬಾಕಿ ಇರುವ ಪಿ ಎಫ್ ಹಣ ಜಮಾ ಮಾಡಲೇಬೇಕು, ಮಾಡಲೇಬೇಕು. ಜಮಾ ಮಾಡಿರುವ ವೇತನದ ಚೀಟಿಯನ್ನ ಕೂಡಲೇ ಕೊಡಲೇಬೇಕು, ಕೊಡಲೇಬೇಕು. I D card ಅನ್ನ ಕೂಡಲೇ ಕೊಡಲೇಬೇಕು, ಕೊಡಲೇಬೇಕು. ನೇಮಕಾತಿ ಆದೇಶ ಕೊಡಲೇಬೇಕು, ಕೊಡಲೇಬೇಕು. ಸರ್ವಿಸ್ ಸರ್ಟಿಫಿಕೇಟ್ ಅನ್ನ ಕೊಡಲೇಬೇಕು, ಕೊಡಲೇಬೇಕು. ತಿಂಗಳಿಗೆ ಐದನೇ ತಾರೀಕು ವೇತನವನ್ನ ಕೊಡಲೇಬೇಕು, ಕೊಡಲೇಬೇಕು. ತಿಂಗಳಿಗೆ ಐದನೇ ತಾರೀಕು ವೇತನವನ್ನ ಕೊಡಲೇಬೇಕು, ಕೊಡಲೇಬೇಕು. ಗೋಳು ಕೇಳದೇ ಇರುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನೌಕರರ ಗೋ- ಗೋಳು ಕೇಳದೇ ಇರುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನೌಕರರ ಗೋಳು ಕೇಳದೇ ಇರುವಂತಹ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇಪ್ಪತ್ತೈದು ಸಾವಿರ ಏಳ್ನೂರ ಹದಿನಾಲ್ಕು ರೂಪಾಯಿ ಕರಡು ವರದಿ ಜಾರಿ ಮಾಡಿರುವ ವರದಿಯನ್ನು ಜಾರಿ ಮಾಡಲೇಬೇಕು, ಮಾಡಲೇಬೇಕು. ಸರ್ಕಾರ ಜಾ ಕರಡು ವರದಿಯನ್ನು ಜಾರಿ ಮಾಡಲೇಬೇಕು, ಮಾಡಲೇಬೇಕು. ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಜಾರಿ ಆಗಲೇಬೇಕು, ಆಗಲೇಬೇಕು. ಹೊರಗುತ್ತಿಗೆ ರದ್ದಾಗಲೇಬೇಕು, ರದ್ದಾಗಬೇಕು. ನೇರವಾಗಿ ಇಲಾಖೆಯಿಂದ ವೇತನ ಕೊಡಲೇಬೇಕು, ಕೊಡಲೇಬೇಕು. ನೇರವಾಗಿ ಇಲಾಖೆಯಿಂದ ವೇತನ ಕೊಡಲೇಬೇಕು, ಕೊಡಲೇಬೇಕು. ಸೊಸೈಟಿಯನ್ನ ಕ- ರಚನೆ ಮಾಡಲೇಬೇಕು, ಮಾಡಲೇಬೇಕು. ಹೊರಗುತ್ತಿಗೆ ನೌಕರರ ಪರವಾಗಿ ಒಂದು ಸೊಸೈಟಿಯನ್ನ ಜಿಲ್ಲಾಧಿಕಾರಿಗಳು ಕೂಡಲೇ ರಚನೆ ಮಾಡಲೇಬೇಕು, ಮಾಡಲೇಬೇಕು. ಬೇಕು, ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅವರು ಕೊಡೋದಿಲ್ಲ, ಅವರು ಕೊಡೋದಿಲ್ಲ.
ಕೆ ಅಂತ ನಾವು ಸರ್ಕಾರಿ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಹಾಗೂ ರಾಜ್ಯ ಉಪಾಧ್ಯಕ್ಷರಾಗಿದ್ದೀವಿ. ನಾವು ಇವತ್ತು ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಚಿಂತಾಮಣಿ ತಾಲೂಕು ಬಿ ಸಿ ಎಂ ಇಲಾಖೆ ಕಚೇರಿ ಮುಂದೆ ಹೋರಾಟ ಮಾಡ್ತಿದ್ದೀವಿ. ನಿರಂತರವಾಗಿ ಹನ್ನೆರಡು ಗಂಟೆಯಿಂದ ನಾವು ಇಲ್ಲಿವರೆಗೂ ಹೋರಾಟ ಮಾಡ್ತಾ ಇದ್ದೀವಿ ಕಚೇರಿ ಮುಂದೆ. ಆದರೆ ತಾಲೂಕು ಅಧಿಕಾರಿಗಳು ಬಂದರು, ಒಳಗಡೆ ಹೋಗಿ ಕೂತರು, ಮತ್ತು ನಮ್ಮ ಬೇಡಿಕೆಗಳು ಹೋರಾಟ ಮಾಡುವಂಥ ಬೇಡಿಕೆಗಳ ಮನವಿಗಳನ್ನು ಕೂಡ ಆಲಿಸದೆ ಇವತ್ತು ಅವರು ನಿರ್ಲಕ್ಷ್ಯ ತೋರಿಸಿ ಅವರು ಹೊರಗಡೆ ಹೋಗ್ತಿದ್ದಾರೆ. ಇದರ ಒಂದು ಉದ್ದೇಶ ಏನಪ್ಪ ಅಂದರೆ, ಅವರು ನೌಕರರ ಪರವಾಗಿ ಇಲ್ಲ ಅಂತೋದು ಕಡ್ಡಾಯವಾಗಿ ಗೊತ್ತಾಗ್ತಾ ಇದೆ. ಅವರು ಈಗಾಗಲೇ ನಮ್ಮ ಹೆಚ್ಚುವರಿ ನೌಕರರು, ಅನುಭವವುಳ್ಳ ನೌಕರರು, ಹತ್ತು ಹದಿನೈದು ವರ್ಷ ಸರ್ವಿಸ್ ಮಾಡಿರುವಂಥ ನೌಕರರು ಇದ್ದಾರೆ. ಇವತ್ತು ಅವರನ್ನು ಹೊರತುಪಡಿಸಿ ಹೊಸಬರನ್ನ ತಗೊಂಡು ಕೆಲಸ ಮಾಡಿಸ್ತಿದ್ದಾರೆ ಇವತ್ತು ಅವರು. ಹಾಗಾಗಿ ನಾವು ಇಲ್ಲಿ ಹೋರಾಟಕ್ಕೆ ಇವತ್ತು ಬರಬೇಕಾಯಿತು. ಅದನ್ನು ಕೇಳಕ್ಕಂತಾನೆ ನಾವು ಇಲ್ಲಿ ಬಂದಿದ್ರೆ ನಮ್ಮ ಮಾತನ್ನು ಆಲಿಸದೆ, ನಮ್ಮ ಬೇಡಿಕೆಗಳನ್ನು ವಿಚಾರಣೆ ಮಾಡದೆ, ನಾವು ಹೋರಾಟದಲ್ಲಿ ಬಂದಿರುವಂಥ ಏ ನಮ್ಮ ನೌಕರರ ಗೋಳನ್ನು ಕೇಳದೆ ನಿರ್ಲಕ್ಷ್ಯ ಮಾಡ್ತಾ ಇವತ್ತು ಆಚೆಕಡೆ ಹೋಗ್ತಿದ್ದಾರೆ. ಎಷ್ಟು ಅವರಿಗೆ ನಿರ್ಲಕ್ಷ್ಯದ ಧೋರಣೆಯನ್ನು ತೋರ್ತಾ ಈ ಒಂದು ಅಧಿಕಾರಿಗಳು ಕೂಡಲೇ ಅವರನ್ನು ವಜಾ ಮಾಡಬೇಕಂತ ಇವತ್ತು ಇವತ್ತು ಹೋರಾಟ ಮಾಡ್ತೀವಿ ನಾವು ಗಟ್ಟಿಯಾಗಿ. ನಾವು ಇಲ್ಲಿಂದ ಧರಣಿ ನಿರಂತರವಾಗಿ ಅನಿರ್ದಿಷ್ಟ ಅವಧಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಬೇಡಿಕೆಗಳು ಈಡೇರೋವರೆಗೂ ಇಲ್ಲಿಂದ ನಾವು ಕದಲೋದಿಲ್ಲ. ನಮ್ಮ ಪ್ರಮುಖವಾದಂಥ ಬೇಡಿಕೆ ಏನಪ್ಪಾ ಅಂದರೆ, ಇವತ್ತು ಈ ಚಿಂತಾಮಣಿ ತಾಲೂಕಲ್ಲಿ ಎಂಟು ಜನ ಹೆಚ್ಚುವರಿ ನೌಕರರು ಅಂತ ಹೇಳ್ಬಿಟ್ಟು ಹಿಂದೆ ಹದಿನೈದು ಹದಿನೆಂಟನೇ ಎರಡು ಸಾವಿರದ ಹದಿನೆಂಟರಲ್ಲಿ ತೆಗೆದಿದ್ರು ಅವರು ಕಾಯಂ ನೌಕರರು ಅಪಾಯಿಂಟ್ ಆದಾಗ. ಆ ಸಂದರ್ಭದಲ್ಲಿ ತೆಗೆದಂಥ ನೌಕರರನ್ನ ಇವತ್ತು ಮತ್ತೆ ಖಾಲಿ ಇರುವ ಜಾಗಗಳಿಗೆ ಕೆಲಸಕ್ಕೆ ತಗೊಳ್ಳಿ ಅಂತ ನಾವು ಕೇಳ್ತಿರೋದು. ಅದನ್ನ ಎಂಟು ತಿಂಗಳ ಹಿಂದೆ ಇವರು ಬಂದಿದ್ದ ತಕ್ಷಣನೇ, ತಾಲೂಕು ಅಧಿಕಾರಿಯಾಗಿ ಇನ್ಚಾರ್ಜ್ ಮಾಡಿದ ತಕ್ಷಣನೇ ನಾವು ಮನವಿ ಕೊಟ್ಟಿದ್ದೀವಿ, ಈ ಥರ ವಿಚಾರಣೆ ಮಾಡಿ ನಮಗೆ ನ್ಯಾಯ ಕೊಡಿಸಿ ಅಂತ. ಆದರೆ ಅವರನ್ನು ನ್ಯಾಯ ಕೊಡಿಸೋದು ಬಿಡಿ ಬಿಟ್ಟು ಅವರು ನಮ್ಮನ್ನು ಸಭೆನೂ ಕರಲಿಲ್ಲ, ಮತ್ತು ನಮ್ಮ ನೌಕರಿಗೆ ಕೆಲಸನೂ ಕೊಡಲಿಲ್ಲ. ಹೊಸಬರನ್ನು ತಗೊಂಡಿದ್ದಾರೆ. ಅವರ ನೆಂಟರಿಷ್ಟರು, ಅವರ ಜೊತೆಗಾರರು, ಅವ್ರಿಗೆ ತಿಳಿದಂಥವ್ರನ್ನ ಕೆಲಸಕ್ಕೆ ಪಡ್ಕೊಂಡಿದ್ದಾರೆ. ಇಲ್ಲಿ ಅನುಭವ ಉಳ್ಳಂಥ ನೌಕರನ್ನ ಕಡೆಗಣಿಸಿದ್ದಾರೆ. ಇವತ್ತು ನಾವು ಅದನ್ನ ಖಂಡಿಸ್ತಾ ಇದ್ದೀವಿ. ಇವತ್ತು ಇವತ್ತು ಕೇಳಕ್ಕಂತಾನೆ ಇವತ್ತು ಬಂದಿದ್ರೆ ಅದನ್ನ ನಮ್ಮ ಮಾತನ್ನೇ ಆಲಿಸದೆ ಅವರು ಇವತ್ತು ಧೋರಣೆ ನಿರ್ಲಕ್ಷ್ಯ ಧೋರಣೆಯನ್ನು ತೋರ್ತಾ ಇದ್ದಾರೆ ಇವತ್ತು. ಮತ್ತೆ ಇನ್ನ ಅನೇಕ ಜನಗಳಿಗೆ ಪಿ ಎಫ್ ಹಣ
ಈಗ ನಾರ್ಮ್ಸ್ ಏನಿದೆ ನಾರ್ಮ್ಸ್ ಏನಿದೆ ನಿಮ್ಮ ನೇಮಕ ಮಾಡ್ಕೊಳ್ತಕ್ಕಂಥ ನಾರ್ಮ್ಸ್ ಏನಿದೆ?
ನಾರಮ್ಸು ನೋಡಿ, ನಮ್ಮ ಹೊರಗುತ್ತಿಗೆ ನೌಕರರು ಈಗಾಗಲೇ ಹದಿನೈದು ವರ್ಷ ಸರ್ವಿಸ್ ಮಾಡಿರೋರ್ನ ನಾವು ಈಗಾಗಲೇ ಎರಡ್ ಸಾವಿರದ ಹದಿನೆಂಟರಲ್ಲಿ ತೆಗೆದಿರುವಂಥ ಸಂದರ್ಭದಲ್ಲಿ ತೆಗೆದಿರೋದಕ್ಕೆ ಹೊಸದಾಗಿ ನೇಮಕ ಆಗಿತ್ತು, ನೇರ ನೇಮಕಾತಿ ಮಾಡಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ.
ತೆಗೆದಿರೋದಕ್ಕೆ ಏನು ಕಾರಣ?
ನೇರ ನೇಮಕಾತಿ ಮಾಡಿದಾಗ ಆ ನೇರ ನೇಮಕಾತಿ ವತಿಯಿಂದ ಈ ನಮ್ಮ ನೌಕರನ ಹೆಚ್ಚುವರಿ ನೌಕರರಂತ ಮಾಡಿದ್ರು.
ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾದಾಗ ಅವರಿಗೆ ಹೆಚ್ಚುವರಿ ನೌಕರರಿಗೆ ಒಂದು ವರ್ಷ ಎಕ್ಸ್ಟ್ರಾ ಕೆಲಸ ಕೊಟ್ಟು ಒಂದು ಉಚಿತವಾಗಿ ಕೆಲ ವೇತನ ಕೂಡ ಕೊಟ್ಟಿದ್ರು. ಏನೋ ಅವ್ರು ಕೆಲಸ ಕಳ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ವೇತನ ಕೂಡ ಕೊಟ್ಟಿದ್ರು ಅವರು. ಆ ಥರ ಎಲ್ಲ ಮಾಡಿದ್ರು ಕೂಡ ಇವತ್ತು ಅದೇ ಅದನ್ನೇ ಒಂದು ಇದನ್ನು ಇಟ್ಕೊಂಡು ನಾವು ಧರಣಿ ಮಾಡಿದಾಗ ಕಮಿಷನರ್ಗಳಿಂದ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಆದೇಶ ಆಗಿದೆ, ಯಾವುದೇ ಕಾರಣಕ್ಕಾದರೂ ಹೆಚ್ಚುವರಿ ನೌಕರರನ್ನ ಕಡೆಗಣಿಸದೆ ಎಲ್ಲಿ ಬೇಕಾಗಿರುವಂಥ ಸ್ಥಳಗಳಿಗೆ ಅವರನ್ನೇ ಮೊದಲು ಆದ್ಯತೆ ಕೊಟ್ಟು ತಗೋಬೇಕು, ತದನಂತರ ನೀವು ಹೊಸಬರನ್ನ ನೀವು ಪಡ್ಕೋಬೇಕು, ಅದು ಕೂಡ ಕಮಿಷನರ್ ಗಮನಕ್ಕೆ ತಂದು ನೀವೆಲ್ಲ ಇದನ್ನು ಮಾಡಬೇಕು ಅಂತ ಹೇಳಿದ್ರು ಅವರು. ಆದೇಶನೂ ಮಾಡಿದ್ದಾರೆ. ಅದನ್ನು ಕೂಡ ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ. ನೀವು ಆದೇಶದ ಪ್ರಕಾರ ಕಮಿಷನರ್ಗೆ ಅನುಮತಿ ಕೊಡಿದ್ರಾ? ನಮ್ಮ ಹೆಚ್ಚುವರಿ ನೌಕರಲ್ಲ ಅಂತ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಏನಾದರೂ ಮಾಹಿತಿ ಕೊಟ್ಟಿದ್ದೀರಾ? ನಮ್ಮ ನಾವು ಹೆಚ್ಚುವರಿ ನೌಕರರನ್ನ ಕಡೆಗಣಿಸಿ ಇವಾಗ ಹೊಸಬರನ್ನ ತಗೊಂಡಿರೋದು, ಕೂಡಲೇ ಹೊಸಬರನ್ನ ವಜಾ ಮಾಡಬೇಕು, ನಮ್ಮ ಹೆಚ್ಚುವರಿ ನೌಕರನ್ನ ಕೆಲಸಕ್ಕೆ ಪಡೆಯಬೇಕಂತಲೇ ನಮ್ಮ ಮೊದಲ ಗುರಿಯಾಗಿದೆ. ಮತ್ತು ಪಿ ಎಫ್ ಹಣ ಖಾತೆ ಇದು ಕೆಲವರಿಗೆ ಓಪನ್ನೇ ಆಗ್ತಿಲ್ಲ. ಸೈಬರಲ್ಲಿ ಹೋಗಿದ್ರೆ ಅವರು ಹೋದಾಗ ಅವರು ಸೈಬರಲ್ಲಿ ಅವ್ರ ಅಕೌಂಟೇ ಓಪನ್ ಆಗಲ್ಲ. ಕಾರಣ ಏನು ಗೊತ್ತಾ? ಅವ್ರ ಆಧಾರ್ ಕಾರ್ಡು ಲಿಂಕ್ ಮಾಡಿಲ್ಲ, ಮತ್ತು ಕೆ ಅವ್ರ ಮೊಬೈಲ್ ನಂಬರ್ ಲಿಂಕ್ ಮಾಡಿಲ್ಲ, ಕೆ ವೈ ಸಿ ರಿಕಾರ್ಡ್ ಮಾಡಿಲ್ಲ, ಅವರು ಕೆ ವೈ ಸಿ ರಿಕಾರ್ಡ್ ಮಾಡಿಲ್ಲ ಹಿಂದೆ ಇದ್ದಂಥ ಹೊರಗುತ್ತಿಗೆ ಸಂಸ್ಥೆಯವರು. ಈ ಥರ ಮಾಡ್ತಾ ಇದ್ರು ಕೂಡ ಅದನ್ನು ಸರಿ ಸರಿಪಡಿಸಿಕೊಡ್ಬೇಕಾಗಿದ್ದ ಜವಾಬ್ದಾರಿ ಯಾರ್ದು? ತಾಲೂಕು ಅಧಿಕಾರಿಗಳದು, ಜಿಲ್ಲಾ ಅಧಿಕಾರಿಗಳದು. ಇದು ಯಾರನ್ನೂ ಕೂಡ ಮಾಡೋಕೆ ಮುಂದೆ ಬರ್ತಾ ಇಲ್ಲ, ಯಾವುದನ್ನು ಕೂಡ ಮುಂದೆ ಬರ್ತಾ ಇಲ್ಲ. ಆದರೆ ಅಲ್ಲಿ ವಂಚನೆಗೆ ಒಳಗಾಗ್ತಾ ಇರೋದು ಯಾರು? ನಮ್ಮ ನೌಕರರು, ಹೊರಗುತ್ತಿಗೆ ನೌಕರರು. ಈಗ ಕಾಯಂ ನೌಕರರಿಗೆ ಅವ್ರಿಗೆ ಇರುವಂಥ ವೇತನ ನಲವತ್ತರಿಂದ ನಲವತ್ತೈದು ಸಾವಿರ ರೂಪಾಯಿ ವೇತನ ಇದೆ. ಆದರೆ ಅದೇ ಕೆಲಸ ಮಾಡುವಂಥ ನಮ್ಮ ಹೊರಗುತ್ತಿಗೆ ನೌಕರರಿಗೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಸಿಗ್ತಾ ಇದೆ. ಇದು ತೀವ್ರವಾದ ಅನ್ಯಾಯ, ತೀವ್ರವಾದ ಅನ್ಯಾಯ. ಅದನ್ನು ಖಂಡಿಸ್ತಾ ಇದ್ದೀವಿ. ಅದನ್ನೇ ಸುಪ್ರೀಂ ಕೋರ್ಟ್ ಹೇಳಿದೆ, ಸಮಾನ ಕೆಲಸ ಮಾಡುವಂಥ ನೌಕರರಿಗೆ ಸಮಾನವಾಗಿ ಕೆಲಸ ವೇತನವನ್ನು ಕೊಡ್ರಿ ಅಂತ ಆದೇಶನೂ ಮಾಡಿದೆ. ಇದು ಸರ್ಕಾರ ಕೂಡ ನಮಗೆ ಇದರ ಅನ್ಯಾಯ ಮಾಡ್ತಾ ಇದೆ ಹೊರಗುತ್ತಿಗೆ ನೌಕರರಿಗೆ. ಕಾಯಂ ನೌಕರಿಗೊಂದು ಸಂಬಳ, ಅದೇ ಕೆಲಸ ಮಾಡುವಂಥ ಹೊರಗುತ್ತಿಗೆ ನೌಕರರಿಗೆ ಇನ್ನೊಂದು ಸಂಬಳ, ಈ ಥರ ಮಾಡ್ತಾ ಇರೋದ್ರಿಂದ ಇಲ್ಲಿ ತಾಲೂಕು ಅಧಿಕಾರಿಗಳಿಂದ ಹಿಡಿದು ಜಿಲ್ಲಾ ಅಧಿಕಾರಿಗಳು, ರಾಜ್ಯ ಅಧಿಕಾರಿಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಕೂಡ ನಮ್ಮ ಹೊರಗುತ್ತಿಗೆ ನೌಕರರ ಗೋಳನ್ನ ಕಡೆಗಣಿಸ್ತಾ ಇದ್ದಾರೆ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಗಳಲ್ಲಿ ಇದೇ ಕಾರಣಕ್ಕಾಗಿ ನಾವು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಂತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಈ ಮೂಲಕ ಹೇಳ್ತಾ ಇದ್ದೀವಿ.